ಸ್ನೇಹಿತರೆ ಹಾಗೂ 5ನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ರಾಕೇಶ್ ಮುಗ್ದುಂಡಿ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ಪರಿಸರ ಅಧ್ಯಯನಕ್ಕೆ ಸಂಬಂಧಿಸಿದಂತೆ ಪಾಠ 13 ವಿಸ್ಮಯ ಶಕ್ತಿ ಈ ಘಟಕದ ಅಭ್ಯಾಸದ ಮಧ್ಯದಲ್ಲಿ ಬರ್ತಕ್ಕಂಥ ಎಲ್ಲ ಪ್ರಶ್ನಾವಳಿಗಳನ್ನು ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ವಿಸ್ಮಯ ಶಕ್ತಿ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸದ ಮಧ್ಯದಲ್ಲಿ ಬರ್ತಕ್ಕಂಥ ಪ್ರಶ್ನಾವಳಿಗಳು. ಪೇಜ್ ನಂಬರ್ 161ರಲ್ಲಿರ್ತಕ್ಕಂಥ ಪ್ರಶ್ನೆ, ನೀನು ಮಾಡುವ ಯಾವುದಾದರೂ 5 ಕೆಲಸಗಳನ್ನು ಹೆಸರು ಬರೆ. ಇಲ್ಲಿ ವಿದ್ಯಾರ್ಥಿಗಳು ಏನು ಮಾಡ್ಬೋದು ಅಂದ್ರೆ ಯಾವುದಾದ್ರೂ 5 ಹೆಸರುಗಳನ್ನ ಬರಿಬೋದು. ಅದರಲ್ಲಿ ಮೊದಲನೇದು ನೀರು ತರುವುದು, ಇದು ಒಂದು ಕೆಲಸ. ಹಾಲು ಹಾಕುವುದು, ದಿನಸಿ ವಸ್ತುಗಳನ್ನು ತರುವುದು, ಪಾತ್ರೆಗಳನ್ನು ತೊಳೆಯುವುದು, ಟಿವಿ ನೋಡುವುದು, ಪುಸ್ತಕಗಳನ್ನು ಓದುವುದು, ಇವೆಲ್ಲ ಬೇರೆ ಬೇರೆ ರೀತಿಯ ಕೆಲಸಗಳು. ಹಿಂಗೆ ವಿದ್ಯಾರ್ಥಿಗಳು ನಿಮಗೆ ಯಾವುದೇ ರೀತಿಯ 5 ಕೆಲಸಗಳನ್ನು ಬರೆದ್ರೆ ಸಾಕು. ಇನ್ನು ಮುಂದಿನ ಪ್ರಶ್ನೆ, ನೀನು ಈ ದಿನ ಮಾಡಿದ 5 ಕೆಲಸಗಳ ಹೆಸರು ಬರೆ. ಪೇಜ್ ನಂಬರ್ 161ರಲ್ಲಿರ್ತಕ್ಕಂಥದ್ದು. ಈ ದಿನ ಮಾಡಿರ್ತಕ್ಕಂಥ ಪ್ರಮುಖ ಕೆಲಸವನ್ನು, ಯಾವ್ಯಾವ ಕೆಲಸವನ್ನು ಮಾಡ್ತೀರ ಅವನ್ನೆಲ್ಲ ಬರಿಬೇಕು. ನಾವು ಮಾಡಿರ್ತಕ್ಕಂಥ 5 ಕೆಲಸಗಳು ಯಾವಂದ್ರೆ, ಪುಸ್ತಕವನ್ನು ಜೋಡಿಸುವುದು, ಫುಟ್ಬಾಲ್ ಆಡುವುದು, ಕಸವನ್ನು ತೆಗೆದು ಸ್ವಚ್ಛ ಮಾಡುವುದು. ಈ ಚಿತ್ರಗಳನ್ನು ಗಮನಿಸಿ ಕೆಲಸಗಳ ಹೆಸರು ಬರಿ. ಪೇಜ್ ನಂಬರ್ 162ರಲ್ಲಿರ್ತಕ್ಕಂಥ ಪ್ರಶ್ನೆ. ಚಿತ್ರಗಳಿರ್ತಕ್ಕಂಥ ಕೆಲಸಗಳು: ಸೈಕಲ್ ಸವಾರಿ ಮಾಡುತ್ತಿರುವ ದೃಶ್ಯ, ಕೈಗಾಡಿ ಎಳೆಯುತ್ತಿರುವ ಮನುಷ್ಯ, ಬೆಳೆಗಳಿಗೆ ಕ್ರಿಮಿನಾಶಕಗಳನ್ನು ಸಿಂಪಡಿಸುವ ರೈತ, ಬಾಲನ್ನು ಬೌಲ್ ಮಾಡುತ್ತಿರುವ ಬಾಲಕ, ತಲೆಯ ಮೇಲೆ ಹೊರೆಯನ್ನು ಹೊತ್ತಿರುವ ವ್ಯಕ್ತಿ, ತಲೆಯ ಮೇಲೆ ಹೊರೆಯನ್ನು ಹೊತ್ತಿರುವ ವ್ಯಕ್ತಿ. ಇನ್ನು ಪೇಜ್ ನಂಬರ್ 165ರಲ್ಲಿರ್ತಕ್ಕಂಥ ಪ್ರಶ್ನೆ, ಸ್ನಾಯು ಶಕ್ತಿ ಬಳಸಿ ನೀನು ಮಾಡುವ ಯಾವುದಾದರೂ 4 ಕೆಲಸಗಳ ಹೆಸರು ಬರೆ. ಸ್ನಾಯು ಶಕ್ತಿ ಬಳಸಿ ನೀನು ಮಾಡುವ ಯಾವುದಾದ್ರೂ 4 ಕೆಲಸಗಳ ಹೆಸರು ಬರೆ. ಮೊದಲನೇ ಕೆಲಸ ಸೈಕಲ್ ಸವಾರಿ ಮಾಡುವುದು, ವ್ಯಾಯಾಮ ಮಾಡುವುದು, ಓಡುವುದು, ಬಾಕ್ಸಿಂಗ್ ಆಡುವುದು.
ಪೇಜ್ ನಂಬರ್ 166ರಲ್ಲಿರ್ತಕ್ಕಂಥ ಪ್ರಶ್ನೆ, ಯಾಂತ್ರಿಕ ಶಕ್ತಿ ಬಳಸಿ ನಿನ್ನ ಮನೆಯಲ್ಲಿ ಮಾಡುವ ಯಾವುದಾದ್ರೂ ಎರಡು ಕೆಲಸಗಳನ್ನು ಬರೆ. ಬಾವಿಯ ನೀರನ್ನು ಪಂಪ್ ಮಾಡುವುದು, ಆಟಿಕೆ ವಾಹನ ಓಡಿಸುವುದು. ಪೇಜ್ ನಂಬರ್ 167ರಲ್ಲಿರ್ತಕ್ಕಂಥ ಪ್ರಶ್ನೆ, ನಿನ್ನ ಮನೆಯಲ್ಲಿ ಉಷ್ಣದ ಸಹಾಯದಿಂದ ಮಾಡುವ ಯಾವುದಾದ್ರೂ ಎರಡು ಕೆಲಸಗಳನ್ನು ಇಲ್ಲಿ ಬರೆಯಿರಿ. ವಿದ್ಯುತ್ ಇಸ್ತ್ರಿ ಪೆಟ್ಟಿಗೆ ಬಳಸಿ ಬಟ್ಟೆಯನ್ನು ಐರನ್ ಮಾಡುವುದು, ವಿದ್ಯುತ್ ಶಕ್ತಿಯ ಸಹಾಯದಿಂದ ನೀರನ್ನು ಕಾಯಿಸುವುದು, ವಿದ್ಯುತ್ ಕಾಯಿಲ್ ಬಳಕೆ ಮಾಡಿ ನೀರನ್ನು ಕಾಯಿಸುವುದು. ಪೇಜ್ ನಂಬರ್ 167ರಲ್ಲಿರ್ತಕ್ಕಂಥ ಪ್ರಶ್ನೆ, ಚಳಿಗಾಲದಲ್ಲಿ ಘನೀಕೃತ ಎಣ್ಣೆಯ ಪಾತ್ರೆಗಳನ್ನು ಒಲೆಯ ಉರಿಯ ಇಲ್ಲವೇ ಅಥವಾ ಸೂರ್ಯನ ಬಿಸಿಲಿಗೆ ಇಡಲಾಗ್ತದೆ ಏಕೆ ಇರಬಹುದು? ಆಲೋಚಿಸಿ ಬರೆಯುತ್ತದೆ ಪ್ರಶ್ನೆ. ಘನೀಕೃತ ಎಣ್ಣೆಯ ಪಾತ್ರೆಗಳನ್ನು ಒಲೆ ಅಥವಾ ಉರಿ ಇಲ್ಲವೇ ಸೂರ್ಯನ ಬಿಸಿಲಿಗೆ ಇಡುವುದರಿಂದ ಘನೀಕೃತ ಎಣ್ಣೆಯ ಜಿಡ್ಡು ದ್ರವ ರೂಪಕ್ಕೆ ಬರುತ್ತದೆ. ಪೇಜ್ ನಂಬರ್ 168ರಲ್ಲಿರ್ತಕ್ಕಂಥ ಪ್ರಶ್ನೆ, ಬೇಸಿಗೆ ಕಾಲದಲ್ಲಿ ಒಣ ಹಾಕಿದ ಬಟ್ಟೆಗಳು ಬಹಳ ಬೇಗ ಒಣಗುತ್ತವೆ ಹೇಗೆ? ಬೇಸಿಗೆ ಕಾಲದಲ್ಲಿ ಒಣ ಹಾಕಿದ ಬಟ್ಟೆಗಳು ಬಹಳ ಬೇಗ ಒಣಗುತ್ತವೆ ಹೇಗೆ? ಸೂರ್ಯನ ಶಾಖದಿಂದ. ಬೇಸಿಗೆ ಕಾಲ ಒಣ ಹಾಕಿದ ಬಟ್ಟೆಗಳು ಬಹುಬೇಗ ಒಣಗೋ ಕಾರಣ ಸೂರ್ಯನ ಶಾಖ. ಬೇಸಿಗೆ ಕಾಲದಲ್ಲಿ ಕೆರೆ ಬಾವಿಗಳ ನೀರು ಕಡಿಮೆಯಾಗ್ತದೆ ಏಕೆ? ಬೇಸಿಗೆ ಕಾಲದಲ್ಲಿ ಕೆರೆ ಬಾವಿಗಳ ನೀರು ಕಡಿಮೆಯಾಗಲು ಕಾರಣ ಸೂರ್ಯನ ತಾಪದಿಂದ, ಸೂರ್ಯನ ತಾಪ. ವಿಪರೀತ ಚಳಿ ಇರುವಾಗ ಜನರು ಸೂರ್ಯನ ಬೆಳಕಿಗಾಗಿ ಕಾಯುತ್ತಾರೆ ಏಕೆ? ವಿಪರೀತ ಚಳಿ ಇರುವಾಗ ಜನರು ಸೂರ್ಯನ ಬೆಳಕಿಗಾಗಿ ಕಾಯುತ್ತಾರೆ ಏಕೆಂದರೆ ಸೂರ್ಯನ ತಾಪದಿಂದ ಚಳಿ ದೂರವಾಗ್ತದೆ. ಸೌರ ಜಲತಾಪಕವನ್ನು ಏಕೆ ಬಳಸುತ್ತಾರೆ? ಸೌರ ಜಲತಾಪಕವನ್ನು ಏಕೆ ಬಳಸುತ್ತಾರೆ? ನೀರು ಕಾಯಿಸಲು.
ಪೇಜ್ ನಂಬರ್ 169ರಲ್ಲಿರ್ತಕ್ಕಂಥ ಪ್ರಶ್ನೆ, ನೀನು ಬಹಳ ಹತ್ತಿರದಿಂದ ನೋಡಿರುವ ಅಥವಾ ಬಳಸಿರುವ ಸೌರಶಕ್ತಿಯ ಸಾಧನಗಳ ಹೆಸರು ಬರೆ. ನೀನು ಬಹಳ ಹತ್ತಿರದಿಂದ ನೋಡುತ್ತಿರುವ ಅಥವಾ ಬಳಸುತ್ತಿರುವ ಸೌರಶಕ್ತಿಯ ಸಾಧನಗಳ ಹೆಸರು ಬರೆ. ಸೌರ ಒಲೆ, ಸೌರ ತಾಪಕ, ಸೌರ ಕುಕ್ಕರ್, ಸೌರ ದೀಪ, ಸೌರ ಹಡಗು. ಪೇಜ್ ನಂಬರ್ 170ರಲ್ಲಿರ್ತಕ್ಕಂಥ ಪ್ರಶ್ನೆ, ತೆರೆದ ಸ್ಥಳದಲ್ಲಿ ಒಣಗಲು ಹಾಕಿದ ಬಟ್ಟೆಗಳು ಅಲುಗಾಡುತ್ತವೆ, ಇದಕ್ಕೆ ಕಾರಣವೇನಿರಬಹುದು? ಗಾಳಿಯ ಚಲನಶಕ್ತಿಯಿಂದ ಬಟ್ಟೆಗಳು ಅಲುಗಾಡುತ್ತವೆ. ಗಾಳಿಯ ಚಲನಶಕ್ತಿಯಿಂದ ಬಟ್ಟೆಗಳು ಅಲುಗಾಡ್ತವು. ಮುಂದಿನ ಪ್ರಶ್ನೆ, ಮಳೆಗಾಲದಲ್ಲಿ ತೆಂಗು, ಅಡಿಕೆ ಇನ್ನಿತರ ಮರಗಳು ಬೀಳಲು ಕಾರಣವೇನಿರಬಹುದು? ತೆಂಗು, ಅಡಿಕೆ ಗಿಡಗಳ ಬೇರುಗಳು ಚಿಕ್ಕವಾಗಿದ್ದು ಅತಿಯಾದ ಗಾಳಿ ವೇಗ ಮತ್ತು ಮಳೆಯಿಂದ ತಡೆಯಲಾಗುವುದು. ಅತಿ ಗಾಳಿಯ ವೇಗ ಹಾಗೂ ಮಳೆಯನ್ನು ತಡೆಯಲಾಗುವುದು. ಗಾಳಿಪಟಕ್ಕೆ ದಾರ ಕಟ್ಟಿ ಗಾಳಿ ಬೀಸುವ ದಿಕ್ಕಿಗೆ ಹಿಡಿದಾಗ ಏನಾಗ್ತದ? ಗಾಳಿಪಟವು ಗಾಳಿಯ ಸಹಾಯದಿಂದ ಆಕಾಶಕ್ಕೆ ಏರ್ತದ. ಪೇಜ್ ನಂಬರ್ 170ರಲ್ಲಿರ್ತಕ್ಕಂಥ ಪ್ರಶ್ನೆ, ಗಿರ್ಗಿಟ್ಟೆ ಅಂದರೆ ಗಾಳಿ ಯಂತ್ರ ಅಂತ ಕರಿತೇವೆ ಅಥವಾ ಗಾಳಿ ಚಕ್ರ ಅಂತ ಕರಿತೇವೆ. ಅದನ್ನು ಹಿಡಿದುಕೊಂಡು ಓಡಿದರೆ ಮಾತ್ರ ತಿರುಗುತ್ತದೆ, ಏಕೆ? ಗಾಳಿಯಿಂದ ಬರುವ ಶಕ್ತಿಯನ್ನು ಪಡೆದು ಚಕ್ರ ತಿರುಗುತ್ತದೆ. ಕೆಲವೊಂದು ಚಿಮಣಿ ದೀಪಗಳಿಗೆ ಗಾಜಿನ ಕವಚ ಇರಲು ಕಾರಣ ಏನಿರಬಹುದು? ಕೆಲವೊಂದು ಚಿಮಣಿ ದೀಪಗಳಿಗೆ ಗಾಜಿನ ಕವಚ ಇರಲು ಕಾರಣ ಏನಿರಬಹುದು? ದೀಪದ ಉರಿಯುವ ಪ್ರಮಾಣ ಕಡಿಮೆ ಇದ್ದಾಗ ದೀಪ ಹಾರಲು ಬಿಡದಂತೆ ಚಿಮಣಿ ದೀಪಗಳಿಗೆ ಗಾಜಿನ ಕವಚ ಇರ್ತದೆ.
ಪೇಜ್ ನಂಬರ್ 171ರಲ್ಲಿರ್ತಕ್ಕಂಥ ಪ್ರಶ್ನೆ, ಪವನ ಶಕ್ತಿಯಿಂದ ಮಾಡುವಂತಹ ಇನ್ನಿತರ ಕೆಲಸಗಳನ್ನು ತಿಳಿದು ಬರೆಯಿರಿ. ಉದಾಹರಣೆ, ಗಾಳಿಯಿಂದ ವಿದ್ಯುತ್ ಶಕ್ತಿ ಉತ್ಪಾದನೆ. ಅದೇ ರೀತಿಯಾಗಿ ಪವನ ಶಕ್ತಿಯಿಂದ ನೀರನ್ನು ಮೇಲೆತ್ತುವುದು, ಪವನ ಶಕ್ತಿಯಿಂದ ಯಂತ್ರದ ಚಾಲನೆ ಮಾಡುವುದು, ಪವನ ಶಕ್ತಿಯಿಂದ ಕಾಳುಗಳನ್ನು ತೂರುವುದು. ಪೇಜ್ ನಂಬರ್ 172ರಲ್ಲಿರ್ತಕ್ಕಂಥ ಪ್ರಶ್ನೆ, ಅಣೆಕಟ್ಟುಗಳು, ಕೃಷ್ಣ ರಾಜಸಾಗರ ಡ್ಯಾಮ್, ಹೇಮಾವತಿ ಜಲಾಶಯ, ತುಂಗಭದ್ರಾ ಡ್ಯಾಮ್, ಕಬಿನಿ ಜಲಾಶಯ, ಮಾರಿ ಕಣಿವೆ, ಆಲಮಟ್ಟಿ ಜಲಾಶಯ. ಪೇಜ್ ನಂಬರ್ 172ರಲ್ಲಿರ್ತಕ್ಕಂಥ ಪ್ರಶ್ನೆ, ಕರ್ನಾಟಕದ ಕೆಲವು ನದಿಗಳಿಗೆ ಅಡ್ಡವಾಗಿ ಕಟ್ಟಿದ ಅಣೆಕಟ್ಟುಗಳು ಮತ್ತು ಜಲವಿದ್ಯುತ್ ಕೇಂದ್ರಗಳ ಹೆಸರುಗಳನ್ನು ಗ್ರಂಥಾಲಯದ ಪುಸ್ತಕಗಳ ನೆರವಿನಿಂದ ಪಟ್ಟಿ ಮಾಡು. ಅಣೆಕಟ್ಟುಗಳು, ಜಲವಿದ್ಯುತ್ ಕೇಂದ್ರಗಳು. ಮೊದಲನೇದು ಕೊಯ್ನಾದಲ್ಲಿ ಇರ್ತಕ್ಕಂಥ ಶರಾವತಿ ಜಲವಿದ್ಯುತ್ ಕೇಂದ್ರ. ಎರಡನೇದು ತುಂಗಭದ್ರಾ ಡ್ಯಾಮ್, ಶಿವನಸಮುದ್ರ ಜಲವಿದ್ಯುತ್ ಕೇಂದ್ರ. ಇನ್ನು ಕೃಷ್ಣರಾಜಸಾಗರ ಡ್ಯಾಮ್ ಕಟ್ಟಿರ್ತಕ್ಕಂಥ ಮಹಾತ್ಮ ಗಾಂಧಿ ಜಲವಿದ್ಯುತ್ ಕೇಂದ್ರ. ನೀರಿನ ಶಕ್ತಿ ಬಳಸಿ ಮಾಡುವ ಕೆಲಸಗಳನ್ನು ಹೆಸರಿಸು. ನೀರಿನ ಶಕ್ತಿ ಬಳಸಿ ಮಾಡುವ ಕೆಲಸಗಳನ್ನು ಹೆಸರಿಸು. ನೀರಿನ ಶಕ್ತಿ ಬಳಸಿ ಹಡಗುಗಳನ್ನು ಚಲಿಸುವಂತೆ ಮಾಡಬಹುದು. ನೀರಿನ ಶಕ್ತಿ ಬಳಸಿ ಕೈಗಾರಿಕೆಗಳಲ್ಲಿ ಬಳಸಿ ಉತ್ಪನ್ನಗಳನ್ನು ಮಾಡಬಹುದು. ಅನೇಕ ಕೈಗಾರಿಕೆಗಳಿಗೆ ನೀರು ಅತ್ಯವಶ್ಯಕ. ಕಾಗದ ಕಾರ್ಖಾನೆ ಇರ್ಬೋದು, ಸಕ್ಕರೆ ಕಾರ್ಖಾನೆ ಇರ್ಬೋದು, ಬಟ್ಟೆ ಕೈಗಾರಿಕೆ ಇರ್ಬೋದು, ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆ ಇರ್ಬೋದು. ನೀನು ವಿದ್ಯುತ್ತನ್ನು ಉಳಿಸುವ ಎರಡು ಸಂದರ್ಭಗಳನ್ನು ಬರೀ. ಪೇಜ್ ನಂಬರ್ 173ರಲ್ಲಿರ್ತಕ್ಕಂಥದ್ದು. ವಿದ್ಯುತ್ತನ್ನು ಉಳಿಸುವ ಎರಡು ಸಂದರ್ಭಗಳು: ಕಡಿಮೆ ವಿದ್ಯುತ್ ಶಕ್ತಿಯನ್ನು ಬಳಸುವ ವಿದ್ಯುತ್ ಬಲ್ಬ್ಗಳನ್ನು ಬಳಸುವುದು, ಅನಾವಶ್ಯಕವಾಗಿ ವಿದ್ಯುತ್ ಫ್ಯಾನುಗಳನ್ನು ಬಳಸಬಾರದು.
ವಿದ್ಯುತ್ ಸಾಧನ ಬಳಸಿ ಮಾಡುವ ಯಾವುದಾದರೂ ನಾಲ್ಕು ಕೆಲಸಗಳನ್ನು ಬರಿ. ವಿದ್ಯುತ್ ಸಾಧನ ಬಳಸಿ ಮಾಡುವ ಯಾವುದಾದರೂ ನಾಲ್ಕು ಕೆಲಸಗಳನ್ನು ಬರಿ. ವಿದ್ಯುತ್ ಸಾಧನ ಕೆಲಸಗಳು: ವಾಟರ್ ಹೀಟರ್ ನೀರು ಕಾಯಿಸಲು ಬಳಸಲಾಗ್ತದೆ. ಐರನ್ ಬಾಕ್ಸನ್ನು ಬಟ್ಟೆಗಳನ್ನು ಇಸ್ತ್ರಿ ಮಾಡಲು ಬಳಸಲಾಗ್ತದೆ. ಅಡುಗೆ ಸ್ಟವನ್ನು ಅಡುಗೆ ಮಾಡಲು ಬಳಕೆ ಮಾಡಲಾಗ್ತದೆ. ರೆಫ್ರಿಜರೇಟರ್ ಯಂತ್ರವನ್ನು ಆಹಾರ ವಸ್ತುಗಳು ಕೆಡದಂತೆ ತಡೆಯಲು ಬಳಕೆ ಮಾಡಲಾಗ್ತದೆ. ಜೈವಿಕ ಶಕ್ತಿಯಿಂದ ಯಾವ ಯಾವ ಕೆಲಸ ಮಾಡಬಹುದು? ಜೈವಿಕ ಶಕ್ತಿಯಿಂದ ಯಾವ ಯಾವ ಕೆಲಸ ಮಾಡಬಹುದು? ಪೇಜ್ ನಂಬರ್ 175ರಲ್ಲಿರ್ತಕ್ಕಂಥ ಪ್ರಶ್ನೆ. ಜೈವಿಕ ಶಕ್ತಿಯಿಂದ ಅಡುಗೆ ಮಾಡಲು, ವಿದ್ಯುತ್ ದೀಪಗಳನ್ನು ಉರಿಸಲು ಉಪಯೋಗಿಸಬಹುದು. ಹವಾನಿಯಂತ್ರಣ ಕೊಠಡಿಗಳನ್ನು ನಿರ್ಮಿಸಬಹುದು. ಬಾವಿಯ ನೀರನ್ನು ಮೇಲೆತ್ತಲು ಉಪಯೋಗಿಸಬಹುದು. ಅನೇಕ ಉಪಕರಣಗಳಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಿ ಅನೇಕ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಬಹುದು. ಪೇಜ್ ನಂಬರ್ 177ರಲ್ಲಿರ್ತಕ್ಕಂಥ ಪ್ರಶ್ನೆ, ನಿನ್ನ ಮನೆಯಲ್ಲಿ ಇಂಧನ ಬಳಸಿ ಉಪಯೋಗಿಸುವ ಸಾಧನಗಳು ಏನಾದರೂ ಇದ್ದರೆ ಅವುಗಳನ್ನು ಹೆಸರಿಸಿ. Bike, generator, LPG gas, car, ಸೀಮೆ ಎಣ್ಣೆ ದೀಪ. ಇದು ನಮ್ಮಲ್ಲಿರ್ತಕ್ಕಂಥ, ನಿಮ್ಮ ಮನೆಯಲ್ಲಿರ್ತಕ್ಕಂಥ ಇಂಧನ ಬಳಕೆ ಮಾಡ್ತಕ್ಕಂಥ ಸಾಧನಗಳನ್ನು ನೀವು ಬರಿಬೋದು. ಇಂಧನಗಳನ್ನು ಅನಗತ್ಯವಾಗಿ ಬಳಸುವ ಸಂದರ್ಭಗಳಿದ್ದರೆ ಇಲ್ಲಿ ಬರಿ. ಪೇಜ್ ನಂಬರ್ 177. LPG ಬಳಸಿ ನೀರು ಕಾಯಿಸುವುದರಿಂದ LPG ವಿನಾಕಾರಣ ಹಾಳಾಗ್ತದೆ. ಒಂದೇ ಸ್ಥಳಕ್ಕೆ ಕ್ರಮಿಸಲು ಹಲವಾರು ವಾಹನ ಬಳಸುವುದು. ವಿದ್ಯುತ್ ಶಕ್ತಿ ಇದ್ದಾಗಲೂ ಸಹ ಜನರೇಟರ್ನ ಬಳಸುವುದು. ಶಕ್ತಿಯ ವಿವಿಧ ರೂಪಗಳನ್ನು ತಿಳಿಸಿ. ಪೇಜ್ ನಂಬರ್ 178 ಇರ್ತಕ್ಕಂಥದ್ದು ಶಕ್ತಿಯ ವಿವಿಧ ರೂಪಗಳನ್ನು ತಿಳಿಸಿ. ಸ್ನಾಯುಶಕ್ತಿ, ಯಾಂತ್ರಿಕ ಶಕ್ತಿ, ಉಷ್ಣಶಕ್ತಿ, ಪವನಶಕ್ತಿ, ಸೌರಶಕ್ತಿ, ಜಲಸಂಗ್ರಾಹಕ ಶಕ್ತಿ, ವಿದ್ಯುತ್ ಶಕ್ತಿ, ಜೈವಿಕ ಶಕ್ತಿ, ರಾಸಾಯನಿಕ ಶಕ್ತಿ, ಇಂಧನ ಶಕ್ತಿ.
ಶಕ್ತಿಯ ರೂಪಾಂತರವನ್ನು ತಿಳಿಸಿ. ಪೇಜ್ ನಂಬರ್ 178 ಇರ್ತಕ್ಕಂಥ ಶಕ್ತಿಯ ರೂಪಾಂತರಗಳು. ಚಟುವಟಿಕೆ ಶಕ್ತಿಯ ರೂಪ, ಬದಲಾದ ಶಕ್ತಿಯ ರೂಪದ ನೋಡ್ರಿ. ಪೆಟ್ರೋಲ್ ಕಾರಿನ ಚಲನೆ. ಇಲ್ಲಿ ಪೆಟ್ರೋಲ್ನಿಂದ ಕಾರ್ ಚಲಿಸಾಯ್ತಲ್ಲ, ಇಲ್ಲಿ ಶಕ್ತಿಯ ರೂಪ ಏನು? ಇದು ರಾಸಾಯನಿಕ ಶಕ್ತಿ ಇರ್ತದೆ. ಪೆಟ್ರೋಲ್ ಹಾಕೋದ್ರಿಂದ ರಾಸಾಯನಿಕ ಶಕ್ತಿ ಇರ್ತದೆ. ಯಾವಾಗ ಚಲ್ಸಕ್ಕೆ ಶುರು ಮಾಡ್ತದೆ, ಅದು ಯಾಂತ್ರಿಕ ಶಕ್ತಿಯನ್ನು ಗಳಿಸ್ಕೋತದೆ. ಇನ್ನು ತಬ್ಲಾ ಬಾರಿಸುವುದು. ತಬ್ಲಾ ಬಾರಿಸ್ಬೇಕಾದ್ರೆ ಕೈ ಬೇಕು. ಕೈಯಿಂದ ಬಾರಿಸೋದ್ರಿಂದ ಅಲ್ಲಿ ಸ್ನಾಯು ಶಕ್ತಿ ಇರ್ತದೆ. ತಬ್ಲಾ ಬಾರಿಸೋದ್ರಿಂದ ಸ್ನಾಯು ಶಕ್ತಿ ಶಬ್ದ ಶಕ್ತಿಯಾಗಿ ಬದಲಾವಣೆ ಆಗ್ತದೆ. ಬಟ್ಟೆಗೆ ಇಸ್ತ್ರಿ ಹಾಕುವುದು. ನೋಡಿರಿ, ಬಟ್ಟೆಗೆ ಇಸ್ತ್ರಿ ಹಾಕಬೇಕಾದ್ರೆ ವಿದ್ಯುತ್ ಸಂಪರ್ಕ ಬೇಕು. ಆ ವಿದ್ಯುತ್ ಶಕ್ತಿ ಇದ್ದದ ಇಸ್ತ್ರಿ ಹಾಕೋದ್ರಿಂದ ಉಷ್ಣ ಶಕ್ತಿಯಾಗಿ ಪರಿವರ್ತನೆ ಆಗ್ತದೆ. ಬಿಸಿಲಿನಲ್ಲಿ ಹಪ್ಪಳ ಒಣಗಿಸುವುದು. ಬಿಸಿಲು ಇದು ಸೌರಶಕ್ತಿಯನ್ನು ಹೊಂದಿರ್ತದೆ. ಹಪ್ಪಳ ಒಣಗೋದ್ರಿಂದ ಸೌರಶಕ್ತಿದು ಶಾಖ ಶಕ್ತಿಗೆ ಪರಿವರ್ತನೆ ಆಗ್ತದೆ. ಜೈವಿಕ ಅನಿಲ ಬಳಸಿ ಅಡುಗೆ ತಯಾರಿಸುವುದು. ಇಲ್ಲಿ ಜೈವಿಕ ಶಕ್ತಿ ಇದ್ದದ್ದು ಉಷ್ಣ ಶಕ್ತಿಯಾಗಿ ಪರಿವರ್ತನೆ ಆಗ್ತದೆ. ಟರ್ಬೈನ್ ತಿರುಗಿಸಿ ವಿದ್ಯುತ್ ಬಲ್ಬ್ ಉರಿಸುವುದು. ಇಲ್ಲಿ ಯಾಂತ್ರಿಕ ಶಕ್ತಿ ಇದ್ದದ್ದು ವಿದ್ಯುತ್ ಶಕ್ತಿಯಾಗಿ ಬದಲಾವಣೆ ಆಗ್ತದೆ. ಶಕ್ತಿಯು ಒಂದು ರೂಪದಿಂದ ಇನ್ನೊಂದು ರೂಪಕ್ಕೆ ಬದಲಾವಣೆಯಾಗುವುದು ಬೇರೆ ಉದಾಹರಣೆ ಇಲ್ಲಿ ಬರೀ. ಪೇಜ್ ನಂಬರ್ 179. ಶಕ್ತಿ ಒಂದು ರೂಪದಿಂದ ಇನ್ನೊಂದು ರೂಪಕ್ಕೆ ಬದಲಾವಣೆಯಾಗುವ ಬೇರೆ ಉದಾಹರಣೆ ಇಲ್ಲಿ ಬರೀ. ನೀರು ಹರಿಯುವುದು, ಡೀಸೆಲ್ ಬಳಸಿ ಕಾರು ಚಲಿಸುವುದು, ಸೌರ ಜಲತಾಪಕದಿಂದ ನೀರು ಕಾಯುವುದು, ವಿದ್ಯುತ್ನಿಂದ ನೀರು ಕಾಯುವುದು. ಈ ಕೆಳಗೆ ಕೊಟ್ಟಿರುವ ಚಟುವಟಿಕೆಯಿಂದ ಯಾವ ಪರ್ಯಾಯ ಶಕ್ತಿ ಉಳಿಸಬಹುದು? ಸೈಕಲ್ನಲ್ಲಿ ಪ್ರಯಾಣ ಮಾಡೋದ್ರಿಂದ ಯಾವುದು ಉಳಿಸಬಹುದು ಅಂದ್ರೆ ಸ್ನಾಯು ಶಕ್ತಿ ಉಳಿಸಬಹುದು. ಕೈಯಲ್ಲಿ ಬಟ್ಟೆ ಒಗೆಯೋದ್ರಿಂದ ಯಾಂತ್ರಿಕ ಶಕ್ತಿಯನ್ನು ಉಳಿಸಬಹುದು. ಗಾಳಿಯಿಂದ ವಿದ್ಯುತ್ ಉತ್ಪಾದಿಸೋದ್ರಿಂದ ಪವನ ಶಕ್ತಿ ಉಳಿಸಬಹುದು. ಗೊಬ್ಬರ ಗ್ಯಾಸ್ನಲ್ಲಿ ಅಡುಗೆ ತಯಾರಿಸೋದ್ರಿಂದ ಜೈವಿಕ ಅನಿಲವನ್ನು ಉಳಿತಾಯ ಮಾಡಬಹುದು. ಇನ್ನು ವಿದ್ಯುತ್ ಇಲ್ಲದಿರುವಾಗ ರೇಡಿಯೋ ಹಾಕೋದ್ರಿಂದ ರಾಸಾಯನಿಕ ಶಕ್ತಿಯನ್ನು ಉಳಿತಾಯ ಮಾಡಬಹುದು. ಈ ಕೆಳಗಿನ ಚಟುವಟಿಕೆಗಳಿಗೆ ಬಳಸುವ ಶಕ್ತಿಯ ಬದಲಿಗೆ ಉಳಿತಾಯವಾಗಿ ಯಾವ ಪರ್ಯಾಯ ಶಕ್ತಿಯನ್ನು ಬಳಸಬಹುದು ಎಂಬುದನ್ನು ಸುಳಿಯುತ್ತ ಬರೀ. ಪೇಜ್ ನಂಬರ್ 180ರಲ್ಲಿರ್ತಕ್ಕಂಥದ್ದು. ಇಲ್ಲಿ ಸೌರ ಜಲತಾಪಕ, ಗೊಬ್ಬರ ಗ್ಯಾಸ್, ಸೌರ ಕುಕ್ಕರ್, ಸೋಲಾರ್ ರಾಸಾಯನಿಕ ಶುಷ್ಕಕೋಶ ಅವರೇ ಕೊಟ್ಟಿದ್ದರು. ನೋಡಿ, ಸೌದೆ ಒಲೆಯ ಬದಲು ಏನು ಬಳಕೆ ಮಾಡ್ಬೋದು ಅಂದ್ರೆ ಗೊಬ್ಬರ ಗ್ಯಾಸನ್ನು ಬಳಕೆ ಮಾಡ್ಬೋದು. ವಿದ್ಯುತ್ ಗೀಝರ್ನ ಬದಲು ಸೌರ ಜಲತಾಪಕ ಬಳಕೆ ಮಾಡ್ಬೋದು. ಒಲೆಯ ಮೇಲೆ ಅನ್ನ ಬೇಯಿಸುವುದರ ಬದಲಾಗಿ ಸೌರ ಕುಕ್ಕರ್ ಬಳಕೆ ಮಾಡೋದು. ವಿದ್ಯುತ್ ಬಲ್ಬ್ ಬಳಸುವುದರ ಬದಲಾಗಿ ಸೋಲಾರ್ ರಾಸಾಯನಿಕ ಶುಷ್ಕಕೋಶ ಬಳಸೋದು. ವಿದ್ಯುತ್ ಬಳಸಿ ರೇಡಿಯೋ ಕೇಳೋದರಿಂದ ಇದರ ಬದಲಿಗೆ ಸೋಲಾರ್ ರಾಸಾಯನಿಕ ಶುಷ್ಕಕೋಶ ಬಳಸೋದು.
ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಿರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಡೌಟ್ಸ್ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to and all.